Hi friends, welcome back to Manasianu Vlogs. Like, share and subscribe to our Manasianu YouTube channel.
ಮೊಸರು ಪ್ಯಾಕೆಟ್, ಮೊಸರು ಪ್ಯಾಕೆಟ್.
ಹಾಯ್ ನನ್ನ ಮುದ್ದು ಕುಟುಂಬದವರ, welcome back my YouTube channel. So ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನನ್ನು ಆನ್ ಮಾಡಿ ಇಟ್ಕೊಳ್ಳಿ. ನಾನು ಯಾವುದೇ ನೋಟ್ ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ನಾನು ಫೋಟೋಶೂಟ್ಗೆ ಹೋಗ್ತಾ ಇದ್ದೀವಿ. ನೋಡಿ ಏನೇನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀವಿ ಅಂತ. ಫೋಟೋಶೂಟ್ಗೆ ಹೋಗೋಕ್ಕೆ ಎಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀವಿ. ಎಲ್ಲ ಕಿತ್ತು ಕಿತ್ತು ಅಲ್ಡ ಹಾಕ್ಬಿಟ್ಟಿದ್ದೀನಿ. ನನ್ನ ವಾರ್ಡ್ರೂಪ್ ಅನ್ನಂಗೆ ಇಲ್ಲ ಗುರು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಎಲ್ಲ ನನ್ನ ಬಟ್ಟೆಗಳು, ಅದು ಇದು, ಮೇಕಪ್ ಸಾಮಾನ. ಆ ನಾವು ಫೋಟೋಶೂಟ್ಗೆ ಹೋಗ್ತಾ ಇದ್ದೀವಿ ಅಂತಂದರೆ ಸ್ಕಿನ್ ಎಲ್ಲ ಚೆನ್ನಾಗಿ ಇಟ್ಕೋಬೇಕು. ಸೊ ಅದಕ್ಕೋಸ್ಕರ ನನ್ನಂತೂ ಇವಾಗ ಫುಲ್ಲು ಕೋಲ್ಡ್ ಸೀಸನ್ ಅಲ್ವಾ, ಸ್ಕಿನ್ ಅಂತೂ ಹೆವಿ ಡ್ರೈನೆಸ್ ಅಂದರೆ ಹೆವಿ ಡ್ರೈನೆಸ್ಸು. ಅದಕ್ಕೋಸ್ಕರ ಎಲ್ಲ ಅದನ್ನು ಸ್ವಲ್ಪ ಸ್ಕ್ರಬ್ಬು, ಫೇಸ್ ವಾಶು ಎಲ್ಲದನ್ನು ಹಚ್ಕೊಂಡು ಸ್ಕಿನ್ನ ಚೆನ್ನಾಗಿ ಮಾಡ್ಕೋಬೇಕಂತ ಮಾಡ್ಕೋತಾ ಇದ್ದೀನಿ.
ಬರೀ ಇಂಥದೆಯಾ?
ಇದು ಎವರೆಸ್ಟ್ ಅವ್ರದ್ದು ವಾಲ್ನಟ್ಸ್ದು ಸ್ಕ್ರಬ್ಬು. ಇದು ಆಲ್ರೆಡಿ ಎಷ್ಟೊಂದು ಖಾಲಿಯಾಗಿಬಿಟ್ಟಿದೆ, ಸೂಪರಾಗಿ ಬರುತ್ತೆ. ನನಗಂತೂ ಇದು ತುಂಬಾ ಇಷ್ಟ. ಇದರಲ್ಲಿ ವಾಲ್ನಟ್ಸ್ ಎಲ್ಲ ಇರುತ್ತೆ ಅಲ್ವಾ, ಹಿಂಗೆ ಸ್ಕ್ರಬ್ ಮಾಡ್ಕೋಬೇಕಾದ್ರೆ ಡೆಡ್ ಸ್ಕಿನ್ಸು, ಆಮೇಲೆ ಬ್ಲ್ಯಾಕ್ ಹೆಡ್ಸು ಎಲ್ಲ ರಿಮೂವ್ ಆಗುತ್ತೆ. ಸ್ವಲ್ಪ ರೋಸ್ ವಾಟ್ರ್ ಹಾಕ್ಕೊಂಡು ಎಲ್ಲ ರಬ್ ಮಾಡ್ಕೋಬೇಕು. ಎರಡು ಕೈಯಿಂದ ಚೆನ್ನಾಗಿ ಮಸಾಜು, ಸ್ಕ್ರಬ್ಬು ಎಲ್ಲ ಮಾಡ್ಕೋಬೇಕು. ಹಾಗೆ ಆಪೋಸಿಟ್ ಡೈರೆಕ್ಷನಲ್ಲಿ ಕೂಡ ಫೇಸ್ನ ಸ್ಕ್ರಬ್ ಮಾಡ್ಕೋಬೇಕಾಗುತ್ತೆ. ತುಂಬ ಅಂದರೆ ತುಂಬಾ ತಿಕ್ಕಾಗಿ ಚೆನ್ನಾಗಿ ಬರುತ್ತೆ ಈ ಸ್ಕ್ರಬ್ಬು. ನೀವು ಕೂಡ ಬೈ ಮಾಡ್ಕೋಬೋದು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಎಲ್ಲ ನೀಟಾಗಿ ಫೇಸ್ ವಾಶ್ನ ಮಾಡ್ಕೋಬೇಕು. ಇವಾಗ ನೀಟಾಗಿ ಫೇಸ್ ವಾಶ್ ಎಲ್ಲ ಆದಮೇಲೆ ನಾನು ಚಾರ್ಕೋಲ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದರಲ್ಲಿ ಬ್ಲ್ಯಾಕ್ ಹೆಡ್ಸು ಮತ್ತು ವೈಟ್ ಹೆಡ್ಸ್ ಅಷ್ಟೇ ರಿಮೂವ್ ಮಾಡೋದಲ್ಲದೆ ಫೇಸಲ್ಲಿ ಹೇರ್ಸ್ ಎಲ್ಲ ಇರುತ್ತಲ್ಲ, ಸೊ ಅದನ್ನೆಲ್ಲ ನೀಟಾಗಿ ರಿಮೂವ್ ಮಾಡಿ ಫುಲ್ ಫೇಸ್ ಎಲ್ಲ ತುಂಬ ಸಾಫ್ಟ್ ಆಗುತ್ತೆ. ನಾ ಇದನ್ನು ತುಂಬ ಸತಿ ಯೂಸ್ ಮಾಡಿದ್ದೀನಿ ಫೇಸಲ್ಲಿ. ಮತ್ತು ಅಪ್ಪರ್ ಲಿಪ್ಸ್ ಎಲ್ಲ ಇರುತ್ತಲ್ಲ, ಅದು ಕೂಡ ರಿಮೂವ್ ಆಗುತ್ತೆ. ತುಂಬ ಅಂದರೆ ಚಿಕ್ಕ ಚಿಕ್ಕ ಹೇರ್ಸ್ ಎಲ್ಲ ರಿಮೂವ್ ಆಗುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಕೂಡ ಬೈ ಮಾಡ್ಕೊಂಡು ಅಪ್ಲೈ ಮಾಡ್ಕೊಳ್ಳಿ. ನೋಡಿ ಯಾವ ರೀತಿಯಾಗಿ ಎಲ್ಲ ಫೇಸ್ಗೆಲ್ಲ ಅಪ್ಲೈ ಮಾಡ್ತಾ ಇದ್ದೀನಿ ಅಂತ. ಫೇಸ್ಗೆಲ್ಲ ಅಪ್ಲೈ ಮಾಡ್ಕೊಂಡು ಟೆನ್ ಮಿನಿಟ್ಸ್ ಹಾಗೆ ಬಿಡಬೇಕು. ಫುಲ್ ಡ್ರೈ ಎಲ್ಲ ಆದಮೇಲೆ ಅದೇ ತಾನಾಗಿ ತಾನೇ ಬಿಟ್ಕೊಳ್ಳುತ್ತೆ. ಸೊ ನೋಡಿ ನಾನು ಯಾವ ಥರ ರಿಮೂವ್ ಮಾಡ್ಕೋತೀನಿ ಅಂತ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಆದರೆ ತುಂಬ ಚೆನ್ನಾಗಿದೆ, ನೋಡ್ಬೋದು ನೀವು. ನಾ ಇವಾಗ ನಿಮಗೆಲ್ಲ ನೀಟಾಗಿ ತೋರಿಸ್ತೀನಿ ಎಷ್ಟು ನನ್ನ ಫೇಸಲ್ಲಿರೋ ಏರ್ಸ್ ಎಷ್ಟು ಹೋಗ್ಕೊಂಡು ಬಂದಿದ್ದಾವಂತ ನೋಡ್ಬೋದು. ಲಾಸ್ಟಿಗೆ ತೋರಿಸ್ತೀನಿ ನೋಡಿ ಎಷ್ಟು ಫೇಸಲ್ಲಿ ಏರ್ಸ್ ಇದೆ ಅಂತ.
ಬಟ್ ನಮ್ಮ ಕಣ್ಣಿಗೆ ಕಾಣೋದೇ ಇಲ್ಲ ಗುರು, ಅಷ್ಟೊಂದು ಕ್ಲಿಯರ್ ಸ್ಕಿನ್ ಅಂತ ಅಂದ್ಕೊತೀವಿ. ಬಟ್ ಫೇಸಲ್ಲಿ ಏರ್ಸ್ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಇದ್ದೇ ಇರುತ್ತೆ. ಈಗ ಅಪ್ಪರ್ ಲಿಪ್ಸು ಅದೆಲ್ಲ ಇರುತ್ತಲ್ಲ ನೋಡಿ, ಎಷ್ಟು ಇದೆ ವೈಟ್ ಕಲರ್ ಏರ್ಸ್ ತುಂಬಾ ಇದೆ ನೋಡಿ. ಇದು ಚಾರ್ಕೋಲ ಯೂಸ್ ಮಾಡ್ಕೊಳ್ಳಿ, ತುಂಬಾ ಏರ್ಸ್ ಕಡಿಮೆ ಆಗುತ್ತೆ. ಸೊ ಇದನ್ನೆಲ್ಲ ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಕೊರಿಯನ್ಸ್ದು ನಾನು ಯೂಸ್ ಮಾಡ್ತಾಯಿದ್ದೀನಿ ಡಿ ಟ್ಯಾನ್ನ, ಕ್ಲಿಯರ್ ಸ್ಕಿನ್ ಆಗುತ್ತೆ. ಬಟ್ ಇದು ಮಾತ್ರ ಫಿಫ್ಟೀನ್ ರುಪಿಗೇನೋ ಸಿಗುತ್ತೆ ಒಂದು ಶೀಟು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ನೀವು ಕೂಡ ಬೈ ಮಾಡಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಫೇಸ್ಗೆಲ್ಲ ಅಪ್ಲೈ ಮಾಡಿಕೊಂಡು ತುಂಬಾ ಚೆನ್ನಾಗಿ ಮಸಾಜ್ ಕೊಟ್ಕೋಬೇಕು. ನಮ್ಮ ಫೇಸ್ ಒಳ್ಳೆ ಕೊರಿಯನ್ ಸ್ಕಿನ್ ಥರ ಪಳಪಳ ಅಂತ ಹೊಳಿಬೇಕು ಅಂತಂದ್ರೆ ಈ ಥರ ಏನಾದರೂ ಒಂದು ಮೆಕ್ಯಾನಿಕ್ ಮಾಡ್ತಾನೆ ಇರಬೇಕಲ್ಲ. ಸೊ ಹಂಗಾಗ್ಬಿಟ್ಟು ನಾನು ಡಿ ಟ್ಯಾನ್ನ ತೊಗೊಂಡಿದ್ದೆ, ಫುಲ್ ಫೇಸ್ಗೆಲ್ಲ ಅಪ್ಲೈ ಮಾಡ್ಕೊಂಡಿದ್ದೆ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ನಾನು ಫೋಟೋಶೂಟ್ಗೆ ಹೋಗಿ ಬಂದ ಮೇಲೂ ಕೂಡ ಇದೇ ಡಿ ಟ್ಯಾನ್ನೇ ನಾನು ಅಪ್ಲೈ ಮಾಡಿದ್ದು. ಯಾಕಂದರೆ ಅಷ್ಟೊಂದೆಲ್ಲ ಓಡಾಡಿ ಬಿಸಿಲಲ್ಲೆಲ್ಲ ಫೋಟೋಸ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಇದೇ ಕಥೆನೇ ಆಗುತ್ತೆ ಅಂತ ನಾನು ಮತ್ತೆ ಅದನ್ನೇ ಅಪ್ಲೈ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು ಸ್ಕಿನ್ನು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ವ್ಲಾಗ್ ತಾನು ವ್ಲಾಗು ವ್ಲಾಗ್ ಆಗುತ್ತೆ, ಸೆಟ್ ಆಗುತ್ತೆ. ಹಾಯ್ ಏನು
ಹಾಯ್,
ಏನು ಮಾಡ್ತಿದ್ಯಾ?
ಐರನ್ ಮಾಡ್ತಾ ಇದ್ದೀನಿ ವೇಲ್ನ.
ಯಾಕೆ?
ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ನೀವೇನು ಮಾಡ್ತಿದ್ದೀರಾ? ನಿಮ್ಮ ಹಸ್ಬೆಂಡ್ ಜೊತೆ ಮಾತಾಡ್ತಿದ್ದೀರಾ? ಸರಿ ಸರಿ. ನೀವೇನೋ ಮಾಡ್ತಿದ್ರಿ ಎಷ್ಟೊತ್ತವರೆಗೂ, ಈಗ ಸೈಲೆಂಟ್ ಆಗಿಬಿಟ್ರಿ ಯಾಕೆ?
ಇದ್ರಾಗ
ನೀನು ವರ್ಷಕ್ಕೆ ಹೇಳ್ತೀನಿ ಅದನ್ನು ಜಸ್ಟ್ ನೆನ್ಕ.
ನೋಡ್ತಾ ಇರ್ಬೋದು ನಾನು ಮೇಕಪ್ ಅದು ಯಾರ ಹತ್ರ ಮಾಡಿಸ್ತಾ ಇದ್ದೀನಿ ಅಂತ. ನಮ್ಮ ಸೃಷ್ಟಿ ಅವರೇ ಮಾಡ್ತಾ ಇರೋದು, ನಮ್ಮ ಮಾವನ ಮಗಳು. ಸೊ ಅವಳು ಮೇಕಪ್ ಆರ್ಟಿಸ್ಟ್, ಕನಸು ಮೇಕವರ್ ಅಂತ ಇದೆ ನೋಡಿ ಇನ್ಸ್ಟಾ I D, ಹೋಗ್ಬಿಟ್ಟು ಚೆಕ್ಔಟ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದ್ದಾಳೆ ಮೇಕಪ್, ನನಗಂತೂ ತುಂಬಾ ಲೈಕ್ ಆಯಿತು. ಸೊ ನೋಡಿ ಆ ಫೈನಲ್ ಟಚ್ವರೆಗೂ ಎಷ್ಟು ಪ್ರಿಟಿ ಪ್ರಿಟಿಯಾಗಿ ಕಾಣ್ತಿದ್ದೀನಿ ಅಂತ ನಾನು ಸ್ಮೂತಾಗಿ ಹ್ಯಾಂಡಲ್ ಮಾಡ್ತಾ ಇದ್ದಾಳೆ ನನಗೆ. ಇವ್ರ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂತಂದರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಡೀಟೇಲ್ಸ್ ಎಲ್ಲ ಕಳಿಸ್ಕೊಡ್ತೀನಿ. ಫೋಟೋಶೂಟ್ಗೆ ಹೋಗ್ಬೇಕು ಅನ್ನೋ ಕಾನ್ಸೆಪ್ಟೇ ಇದ್ದಿಲ್ಲ ನನ್ನ ಮೈಂಡಲ್ಲಿ. ನನಗೆ ಹೋಗಬೇಕು ಅನ್ನೋದು ಇಷ್ಟನೇ ಇಲ್ಲ ಗುರು. ಯಾರು ಫೋಟೋಶೂಟ್ ಎಲ್ಲ ಮಾಡಿಸ್ತಾರೆ, ಸುಮ್ಮನೆ ಟೈಮ್ ವೇಸ್ಟು, ಮನಿ ವೇಸ್ಟು. ನನಗೆ ಏನಕ್ಕೆ ಇದು ಎಲ್ಲ ಕಾನ್ಸೆಪ್ಟ್ ಬಂತು ಅಂತಂದರೆ, ಏನೋ ಒಂದು ನಮ್ಮ ಅಣ್ಣಾರು ಮಾಡಿಸಿದ್ದಾರೆ, ನಮ್ಮ ತಂಗಿಯವ್ರು ಮಾಡಿಸಿದ್ದಾರೆ, ಓ ಮಾವಾರು ಮಾಡಿಸೋರೆ, ಅವ್ರಿವ್ರು ಮಾಡಿಸಿರೋದು ನೋಡಿ ನಾನು ಒಂದ್ಸತಿ ಮಾಡ್ಸೋಣ, ಏನಕ್ಕೆ ನಾನು ಸೋಷಲಲ್ಲಿ ಇದ್ದೀನಿ ಇನ್ಫ್ಲುಯೆನ್ಸರ್ ಅಂತಂದರೆ ನನ್ನ ಕ ನನಗೂ ಕೇಳ್ತಾರೆ ನಾಲ್ಕೈದು ಜನ, ಏನಕ್ಕೆ ನೀವು ಫೋಟೋಶೂಟೆಲ್ಲ ಮಾಡಿಸಿಲ್ಲ ಹಂಗೆ ಕೇಳ್ತಾರನ್ನೋ ಉದ್ದೇಶಕ್ಕೆ ಮಾಡಿಸಿದ್ದೀನಿ ಗುರು. ನನಗೇನು ಇಷ್ಟನೇ ಇಲ್ಲ ಫೋಟೋಶೂಟ್ ಮಾಡೋಕ್ಕೆ, ಅದರಲ್ಲಿ ಇಂಟ್ರೆಸ್ಟು ಇಲ್ಲ ನನಗೆ. ಸೊ ನಾನು ತುಂಬ ದಿನ ಆದಮೇಲೆ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರೋದು. ತುಂಬಾ ಲಾಂಗ್ ಡಿಸ್ಟೆನ್ಸ್ ಆಯಿತು ಈ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ. ಏನಕ್ಕೆ ಅಂತಂದರೆ ಸ್ವಲ್ಪ ಡಿಲೇ ಆಗ್ತಾ ಇರೋದು. ಫೋಟೋಸ್ ಶೂಟ್ ಮಾಡಿಸಿದ್ದಲ್ಲ, ಫೋಟೋಸ್ ನನಗೆ ಇನ್ನೂ ರೆಫರೆನ್ಸು ಸಿಕ್ಕಿಲ್ಲ.
ಸೊ ಹಂಗಾಗ್ಬಿಟ್ಟು ಏನಪ್ಪ ಗುರು, ನನಗೆ ಹೇಳೋಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ ಗುರು, ಏನು ಮಾಡೋದು? ಹೋಗ್ಲಿ ಬಿಡಿ, ಹೆಂಗೋ ಆ ಇವತ್ತನ ಅಪ್ಲೋಡ್ ಮಾಡಿದ್ದೀನಿ ಅಲ್ಲ, ಸ್ವಲ್ಪ ಖುಷಿ ಪಡಿ. ಹಾಗೆ ಇನ್ನೊಂದೇನಪ್ಪ ಅಂದರೆ, ಸುಮ್ಮನೆ ವೀಡಿಯೋಸ್ನ ಎಷ್ಟೊಂದು ಜನ ನೋಡ್ತೀರಾ, ಲೈಕೇ ಮಾಡಲ್ಲ, ಹಾಗೆ ನನಗೆ ಸಬ್ಸ್ಕ್ರೈಬರ್ಸೇ ಮಾಡಲ್ಲ. ನಿಮಗೆ ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟ್ ಇರೋ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ನನ್ನ ಮದುವೆ ವೀಡಿಯೋನ ತುಂಬ ಜನ ಕಾಯ್ತಾ ಇದ್ದೀರಾ, ಸೊ ಆ ವೀಡಿಯೋನು ಅಪ್ಲೋಡ್ ಮಾಡಬೇಕು ಅಂತ ನನಗೂ ಸಿಕ್ಕಾಪಟ್ಟೆ ಕ್ರೇಜ್ ಇದೆ, ಎಲ್ಲ ಹಾಗೆ ಇಟ್ಕೊಂಡಿದ್ದೀನಿ. ಬಟ್ ಎಡಿಟ್ ಮಾಡೋಕ್ಕೆ ಟೈಮ್ ಇಲ್ಲ, ಏನು ಮಾಡ್ತೀಯಾ, ಮನೇಲಿ ಎಲ್ಲ ಕೆಲಸಗಳು. ಇವಾಗ ಆಷಾಢ ಅಲ್ವಾ ಗುರು, ಅದಕ್ಕೆ ತವ್ರ ಮನೆಗೆ ಬಂದಿದ್ದೀನಿ. ಸೊ ಆ ಟೈಮಲ್ಲಿ ಇದನ್ನು ಎಡಿಟ್ ಮಾಡಿಬಿಟ್ಟು ನಿಮಗೆ ಡೈಲಿ ಒಂದನ ಹಾಕೋಣ ಅಂತ ಅನ್ಕೋತೀನಿ, ಆಗೋದಿಲ್ಲ, ಏನು ಮಾಡೋದು. ಆದ್ರೂ ವೀಕ್ಲಿ ಒಂದು ಟೂನಾದರೂ ಹಾಕ್ತೀನಿ ಗುರು, ನೋಡ್ತೀರಾ ತಾನೇ ನೀವು? ನೀವು ನೋಡ್ತೀರನ್ನೋ ಕಾನ್ಫಿಡೆಂಟ್ ಮೇಲೆ ನಾನು ವೀಕ್ಲಿ ಒಂದು ಟೂನಾದರೂ ಇಲ್ಲ ತ್ರೀನಾದರೂ ಮಾಡಿ ಮಾಡಿ ಅಪ್ಲೋಡ್ ಮಾಡ್ತೀನಪ್ಪ. ನೀವು ನೋಡ್ತಾ ಇರಬೇಕು, ಲೈಕ್ ಮಾಡ್ತಾ ಇರಬೇಕು, ಶೇರ್ ಕೂಡ ಮಾಡ್ತಾ ಇರಬೇಕು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀನಿ, ಇನ್ನೂ ಮೇಕಪ್ಪೇ ಆಗಿಲ್ಲ. ಆದರೂ ಮೇಕಪ್ ಮಾಡಿ ನಾನು ಮಾಡ್ಕೋತೀನಲ್ಲ ಮೇಕಪ್, ಸಿಂಪಲ್ ಮೇಕಪ್ ನನಗೆ ಅದೇ ಇಷ್ಟ. ಈ ಥರ ಮೇಕಪ್ ಮಾಡಿಸೋದು ಇಷ್ಟನೇ ಆಗಲ್ಲ, ಆದರೂ ಮಾಡಿಸ್ಲೇಬೇಕಲ್ಲ, ಇನ್ನೂ ಚೆನ್ನಾಗಿ ಕಾಣಬೇಕು ಅಂತ. ಸೊ ಹಂಗಾಗ್ಬಿಟ್ಟು ತುಂಬ ಮೇಕಪ್ ಮಾಡಿಸ್ಕೋತಾ ಇದ್ದೀನಿ. ಒಳ್ಳೆ ಮೇಕಪ್ ಮಾಡ್ತಾ ಇದ್ರೆ ನಾವು ಈ ಕಡೆಯಿಂದ ಸುಮ್ಮನೆ ಬೆದ್ರುಗೊಂಬೆ ಥರ ಕುತ್ಕೊಂಡೇ ಇರಬೇಕು, ಏನು ಕೂಡ ಮಾಡಂಗಿಲ್ಲ. ಯಾಕಂದ್ರೆ ಬೈದಾಕ್ಬಿಡ್ತಾಳೆ. ಬೇರೆಯವ್ರ ಹತ್ರ ಹೆಂಗ ಇರ್ಬೋದು ಗುರು, ಇವಳು ನಮ್ಮ ಅಕ್ಕನ ಮಗಳು ಸುಮ್ಮನೆ ಬಿಡ್ತಾಳ, ಏ ಹಂಗಿರು ಏ ಹಿಂಗಿರು ಅಂತೇಳಿ ಚೆನ್ನಾಗಿ ಉಗ್ದಾಕ್ ಉಪ್ಪು ಖಾರ ಹಾಕ್ಬಿಡ್ತಾಳೆ. ಹಂಗಾಗ್ಬಿಟ್ಟು ನಾನು ಏನು ಮಾಡೋಕ್ಕೂ ಕೊಡ್ತಾ ಇದ್ದಿಲ್ಲ, ಸುಮ್ಮನೆ ಕುತ್ಕೊಂತಿದ್ದೆ ಗುರು. ಹಿಂಗೆ ಮೇಕಪ್ ಮಾಡೋರು ಒಬ್ರ ಇಬ್ರ ಮೂರ್ ಮೂರ್ ಜನ ಗುರು, ಏನು ಕೇಳ್ತೆ, ಕೈಗೊಬ್ರು ಕಾಲ್ಗೊಬ್ರು ನೋಡಿ ಹೆಂಗ್ ಮಾಡ್ತಾವ್ರೆ. ಆ ಕಡೆ ನೋಡಿ ನಮ್ಮ ಕಾವ್ಯ ಮೇಡಮ್ ಅವ್ರ ಚಿಕ್ಕಪ್ಪವ್ರಿಗೆ ಸ್ವಲ್ಪ ಟಚಪ್ ಕೊಡ್ತಾ ಇದ್ದಾಳೆ. ವಾ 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 ವಾ, ನಂಗೂ ಮೇಕಪ್ ಮಾಡ್ತಾರೆ, ಅಲ್ಲಿ ಅವ್ರ ಚಿಕ್ಕಪ್ಪಂಗೂ ಮೇಕಪ್ ಮಾಡ್ತಾರೆ, ಸೂಪರ್ ಅಲ್ವಾ. ನೋಡಿ ಈ ಕಡೆ ನಮ್ಮ ತಂಗಿ ಸ್ಪ್ರೇ ಎಲ್ಲ ಹೊಡೆದಿದ್ದಾಳೆ, ಆದರೂ ನನ್ನನ್ನು ಒಳ್ಳೆ ಹೇಳ್ಕೊಂತಾಳೆ, ಜಡೆ ಹಿಡ್ಕೊಂಡು ಅಮ್ಮ ಚೆನ್ನವುತ್ತೆ ಬಿಡೆ ಅಂದ್ರೂ ಕೇಳಲ್ಲ ಅವಳೆ. ಓ ಏನೋ ಒಂಥರ ಗೊಂಬೆ ಥರ ಟ್ರೀಟ್ ಮಾಡ್ತಾರೆ ಗುರು ನನ್ನ. ಯಪ್ಪ ದೇವ್ರೆ, ನನಗೂ ಜೀವ ಇದೆ ಕಣ್ರು, ನನ್ನ ಗೊಂಬೆ ಅಲ್ಲ ಅಂತ ಹೇಳಿದ್ರು ಕೇಳಲ್ಲ, ಏನು ಮಾಡೋದು. ಹೋಗ್ಲಿ ಬಿಡಿ, ಏನೋ ಒಂದು ಮಾಡ್ಕೊಳ್ಳಿ. ಆ ಕಡೆ ಹುಡ್ಗಂಗೂ ಮೇಕಪ್ ಮಾಡೋಕ್ಕೆ ರೆಡಿ ಆಗಿದ್ದಾರೆ, ಈ ಕಡೆ ನಂದೆಲ್ಲ ಮೇಕಪ್ ಆಯಿತು. ಸೊ ಎಲ್ಲ ಸೆಟ್ಟಿಗಿಟ್ಟು ಹಾಕ್ತಾ ಇದ್ದಾರೆ ನೋಡಿ, ಚೆನ್ನಾಗಿ ಕಾಣ್ತಾ ಇದ್ದೀನಿ ಅಂತ ಅನ್ಕೋತೀನಿ. ಸೊ ಚೆನ್ನಾಗಿ ಕಾಣ್ತಾ ಇದ್ದೀನಿ ಅಂದರೆ ಚೆನ್ನಾಗಿ ಕಾಣ್ತಾ ಇದ್ದೀನಿ ಅಂತ ಕಾಮೆಂಟ್ ಮಾಡಿ.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಏನು ಸತೀಶ್ ಹಿಂಗೆ ಹೇಳ್ಬಿಟ್ರೆ ನೀವು? ನಾನು ಒಂದು ಮಳ ಮೇಕಪ್ ಹಾಕಿಲ್ಲ, ನನ್ನ ಮುಖ ಇರೋದು ಇಷ್ಟೇ ಇಷ್ಟು, ಏನೋ ಒಂದು ಇಂಚ್ ಹಾಕಿರ್ಬೋದಪ್ಪ, ಹಿಂಗೆಲ್ಲ ಹೇಳೋದು ಸುಳ್ಳು ನೀವು. ಹೋಗ್ಲಿ ಬಿಡಿ, let's go. ನಾವು ಹೋಗ್ತಾ ಇರೋದು ಶೂಟ್ಗೆ, ನನ್ನ ಮದುವೆ ಫೋಟೋ ಶೂಟ್ಗೆ. ಸೊ ತುಂಬಾ ಚೆನ್ನಾಗಿ ರೆಡಿ ಆಗ್ಬಿಟ್ಟು ನಾನು ಬೆಳಗ್ಗೆನೇ ಕುತ್ಕೊಂಡು ಹೋಗ್ತಾ ಇದ್ದೀವಿ. ಸೆವೆನ್ ಓ ಕ್ಲಾಕಿಗೆ ಸಖತ್ ಚಳಿ ಹೊಡಿತಾ ಐತೆ. ನಾವು ಬೇರೆ ಕಂಟ್ರಿಗೆಲ್ಲ ಹೋಗ್ತಾ ಇಲ್ಲ ನನ್ನ ಫೋಟೋ ಶೂಟ್ಗೆ, ನಮ್ಮೂರ ಆಜು ಬಾಜು ಇರೋ ಪ್ಲೇಸ್ಗೆ ಹೋಗ್ತಾ ಇರೋದು. ಸೊ ಇದು ನಮ್ಮೂರ ಹತ್ರ ಇರೋದೇ ಮಠ ಅಂತ ಕರಿತೀವಿ. ಸೊ ಇಲ್ಲಿ ಯಾರೋ ಡೆತ್ ಆಗಿರೋದನ್ನ ಸಮಾಧಿ ಕಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ, ಕಲ್ಲಿನ ಮಂಟಪ ಎಲ್ಲ ಸೂಪರ್ ಆಗಿದೆ. ಸೊ ಸುಮಾರು ಜನ ಇಲ್ಲಿ ಶೂಟ್ಸ್ ಎಲ್ಲ ಮಾಡ್ತಿದ್ದಾರೆ, ಹಂಗಾಗ್ಬಿಟ್ಟು ನಮ್ಮದು ಒಂದು ಇರಲಿ ಅಂತ ಹೇಳ್ಬಿಟ್ಟು ಶೂಟ್ಸ್ನ ಮಾಡಿಸಿದ್ವಿ.
ಸೀರೆ ಸರಿ ಮಾಡ್ಕೊ ಇಲ್ಲಿ ಮುಂದೆ ಅನು.
ಆ್ಯಂಡ್ ಏನಪ್ಪ ಇನ್ನೊಂದು ಹೇಳ್ಬೇಕಂದ್ರೆ, ನಾವು ಬರೀ ಫೋಟೋ ಶೂಟ್ ಅಷ್ಟೇ ಮಾಡಿಸಿರೋದು, ವೀಡಿಯೋ ಶೂಟ್ ಏನೂ ಮಾಡಿಸಿಲ್ಲ.
ಏಕೆಂತಂದರೆ ನನಗೆ ಸ್ವಲ್ಪ ಏನೋ ಪರ್ಸ್ನಲ್ ಪ್ರಾಬ್ಲಮ್ ಇತ್ತು, ಹಂಗಾಗ್ಬಿಟ್ಟು ನಾವು ಬರೀ ಶೂಟ್ಸ್ ಅಷ್ಟೇ, ಫೋಟೋಸ್ ಅಷ್ಟೇ ತೆಗ್ಸಿರೋದು. ತುಂಬಾ ಚೆನ್ನಾಗಿ ತೆಗ್ದ ನಮ್ಮ ಅನುನೇ ಫೋಟೋಗ್ರಾಫರ್. ವಾ ವಾ ವಾ, ನನ್ನ ಫ್ರೆಂಡೇ ಅವನು ಸೂಪರಾಗಿ ಫೋಟೋಸ್ ಎಲ್ಲ ತೆಗ್ಸ್ಕೊಟ್ಟ. ಬಟ್ ಏನು ಮಾಡ್ತೀಯಾ, ಆದರೂ ನಮ್ಮ ಬಜೆಟ್ ನೋಡಿಕೊಂಡು ನಾವು ಮಾಡಬೇಕಲ್ಲ, ಹಂಗಾಗ್ಬಿಟ್ಟು ನಾವು ಬರೀ ಫೋಟೋಸ್ ಅಷ್ಟೇ ತೆಗ್ದಿದ್ದು.
ಹೊರ್ಕೊಳ್ಳಿ ಹರೀಶ್ ಅವರೇ, ಬಗ್ ನೋಡಿ ಆ ಕಡೆಯಿಂದ, ಆ ಕಂಬದ ಹತ್ರ ಬನ್ನಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಸ್ಮೈಲ್.
ಅನಂತರ ಡಿಫ್ರೆಂಟ್ ಆಗಿರೋ ಕಪಲ್ಸ್ ಅಂತ ಹೇಳ್ಬೋದು. ಸೋಷಿಯಲೆಲ್ಲ ಅದು ಏನದು ಅಸಹ್ಯವಾಗಿ ಕಿಸ್ ಗಿಸ್ ಎಲ್ಲ ಕೊಡಿಸ್ಕೊಳ್ಳೋದು, ಅದು ನನಗೆಲ್ಲ ಇಷ್ಟನೇ ಆಗಲ್ಲ. ಸ್ವಲ್ಪ ಫೋರ್ಸಬಲ್ ಆಗಿ ಮಾಡಿದ್ಕೆ ಹೋಗಿ ಫೋರ್ ಏಟ್ಗೆ ಕೊಡಿ ಅಂತ ಹೇಳಿದೆ, ಅದನ್ನು ಆಗಲ್ಲ ಅಂತ ಹೇಳಿ ಸುಮ್ಮನೆ ಚೆನ್ನಾಗಿ ಬೈದಾಕ್ಬಿಟ್ಟೆ ನಾನು ಫೋಟೋಗ್ರಾಫರ್ಗೆ. ಆ್ಯಂಡ್ ನನ್ನ ಹಸ್ಬೆಂಡ್ಗೆ ಕೊಡಬೇಡಿ ಅಂತಾನೆ ಹೇಳಿದ್ದೆ ನಾನು.
ಹರೀಶ್ ಸರ್, ಕೆನ್ನೆಗೆ ಲಿಪ್ಸ್ ಟಚ್ ಮಾಡಿ, ಕಣ್ ಕ್ಲೋಸ್ ಮಾಡಮ್ಮ.
ತಲೆಗ ಹೋಯ್ತಲೆ ತಲೆಗ ತೆಲೆಗ
ಅನು ಸ್ಮೈಲ್.
ಚಿಕ್ಕಪ್ಪ ಕೊಡು ಅಲ್ಲ ಬಾಯ್, ಏಯ್ ಪಿಟಿ ಪಿಟಿ ಬಾಯ್ ಪಿಟಿ.
ತೆಗಿಬೇಡ, ತೆಗಿಬೇಡ.
ಅಲ್ಲೋಗ ಮನೆ ನಿಂತ ಬರ್ತೀನಿ ನಾನು, ನಿನ್ನ ಅಸಿಸ್ಟೆಂಟ್ ಅಲ್ಲ ನಾನು.
ಸೈಡ್ ಕಪಲ್ ಒಂದು ಎರಡು ರೀಲ್ಸ್ ಗೀಲ್ಸ್ ಮಾಡ್ಕೊಂಡು ಪೋಸ್ಟ್ ಮಾಡ್ಕೊಂಡ್ರೆ ವೈರಲ್ ಆಗ್ತೀನಿ ಅನ್ಕೊಂಡು ಒಂದು ವೀಡಿಯೋ ಮಾಡಂತಂದ್ರೆ ನಾನೇ ನಿನ್ನ ಅಸಿಸ್ಟೆಂಟ್ ಅಂದ್ಬಿಟ್ಲು ನಮ್ಮ ಮಗಳು. ಹೆಂಗುರು ಇಂಥವ್ರನ್ನೆಲ್ಲ ಸವಸ ಮಾಡ್ಬಿಟ್ರೆ ಹಿಂಗೆ ನೋಡಾಗೋದು. ಅದೆಲ್ಲ ಮುಗಿಸ್ಕೊಂಡು ಇಲ್ಲೇ ಸ್ವಲ್ಪ ತೆಗ್ಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ಇದು ಒಂಥರ ಸ್ಟೈಲ್ ಚೆನ್ನಾಗಿದೆ ಅಲ್ಲ <laughs> ನೋಡಿ. ಫೋಟೋಸು ಒಂದೊಂದು ಹಾಕಿರ್ತೀನಿ ರೆಫರೆನ್ಸ್ಗೆ ಅಂತ, ನೋಡ್ಕೊಳ್ಳಿ. ಚೆನ್ನಾಗಿ ಬಂದಿದೆ ಫೋಟೋಸ್ ಮಾತ್ರ, ಇಷ್ಟ ಆಯಿತು. ಹಾಗೆ ನನ್ನ ಸ್ವಲ್ಪ ಸಿಂಗಲ್ ಫೋಟೋಸ್ ಇರಲಿ ಅಂತ ತೆಗೆಸ್ಕೊಂಡೆ. ಇವಾಗ ಅವ್ರದ್ದು ಒಂದೆರಡು ಸ್ವಲ್ಪ ಸಿಂಗಲ್ ಫೋಟೋಸ್ ಇದ್ದಾವೆ, ಹಂಗಾಗ್ಬಿಟ್ಟು ಅವ್ರದ್ದು ತೆಗಿತಾ ಇದ್ದಾರೆ. ಈ ಕಡೆ ಬಂದಿದ್ದೀನಿ ನಾನು.
ಆ ಕಡೆ ನೋಡಿ.
ನಮ್ಮನ್ನೆಲ್ಲ ಯಾಕೆ ತೋರಿಸ್ತೀನಿ? ನಾವು ಮೊದ್ಲೇ ಖರಾಬ್ ಆಗದೀವಿ.
ಇದೊಂದೇ ಮಾಡಿ ನೀನು.
ನಮ್ಮನ್ ತೋರ್ಸಿ, ನಮ್ಮನ್ ಬಕ್ರ ಮಾಡ್ಬೇಡ, ಬಲಿಕ ಬಕ್ರ ಮಾಡ.
ಹಂಗೆ ಅದು ಪೋಸ್ ಆ ಕಡೆ.
ಅವ್ರದ್ದೆಲ್ಲ ಸಿಂಗಲ್ ಫೋಟೋಸ್ ಎಲ್ಲ ಮುಗೀತು. ಇಲ್ಲಿ ಬಂದು ವಾಕ್ ಮಾಡೋದೊಂದು, ಆ ಮೇಲ್ಗಡೆ ಹೂ ಬೀಳುತ್ತೆ, ಅದಂತೂ ಎಷ್ಟು ಟೇಕ್ ತೊಗೊಂಡೇನೆ. ಈ ಶೂಟ್ಸಲ್ಲಂತೂ ಸಿಕ್ಕಾಪಟ್ಟೆ ಟೇಕ್ಸ್ಗಳು ಅದೇ ಆಗುತ್ತೆ. ಸೊ ಮಿಸ್ ಆಗೋಯ್ತು, ಹೂ ನಮ್ಮ ಮೇಲೆ ಬೀಳಬೇಕಿತ್ತು. ಸೊ ನಾನು ಹೋಗ್ತಾ ಇರ್ತೀನಿ, ಅವ್ರು ನನ್ನ ಹಿಂದ್ಗಡೆ ಫಾಲೋ ಮಾಡ್ಕೊಬರ್ಬೇಕು, ಇದೂ ಸಹ ಮಿಸ್ ಆಗೋಯ್ತು. ನನಗಂತೂ ಈ ತಲೆ ಕೆಟ್ಟೋಗ್ಬಿಟ್ಟು ಯಾರು ಶೂಟು ಬೇಡ ಗೀಟು ಬೇಡ ಅಂತ ಫುಲ್ ಟೈರ್ಡಾಗಿ ನಾನು ಕಾರಲ್ಲೇ ಮಲ್ಕೊಂಡ್ಬಿಟ್ಟಿದ್ದೆ. ಇವಾಗ ನೀವು ನೆಕ್ಸ್ಟ್ ಹೋಗ್ತಾ ಇರೋದು ಆ ಚಿತ್ರದುರ್ಗ ಬೆಟ್ಟಕ್ಕೆ. ಸೊ ಈ ವಿಡಿಯೋ ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಸೊ ಸುಮಾರು ಜನ ನೋಡಿರ್ತೀರ ಅಂತ ಅಂದ್ಕೊಂಡಿರ್ತೀನಿ. ರಾಮಾಚಾರಿ ರಾಮಾಚಾರಿ ಅಂತ ಹೋಗ್ತೀನಿ, ಆಮೇಲೆ ಅವ್ರು ಬಂದು ಮಾರ್ಗ್ರೇಟ್ ಅಂತ ಅಂತಾರೆ ಅಂತ ಒಂದು ಸೀನ್ ಇದೆ ಅಲ್ಲ, ಸೊ ಆ ಸೀನ ನಾನು ರೀಕ್ರಿಯೇಟ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ರೀಕ್ರಿಯೇಟ್ ಮಾಡಿದೆ, ಇದರಲ್ಲೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಅಲ್ಲಿ ಬೆಟ್ಟದೊಳಗಡೆ ನಾನು ಕಾಸ್ಟ್ಯೂಮ್ ಹಾಕ್ಕೊಂಡಿರೋದಕ್ಕೆ ಅಲೋ ಮಾಡೇ ಇಲ್ಲ. ಹಂಗಾಗ್ಬಿಟ್ಟು ಈ ಕಡೆ ಯಾವುದೋ ಒಂದು ಉಚ್ಚಿಂಗಮ್ಮನ ದೇವಸ್ಥಾನ ಇದೆ, ಸೊ ಅಲ್ಲಿ ಬಂದ್ಬಿಟ್ಟು ನಾನು ರೀಲ್ಸ್ ಎಲ್ಲ ಮಾಡ್ಕೊಂಡಿದ್ದು. ಕಾಸ್ಟ್ಯೂಮ್ ಹಾಕ್ಕೊಂಡಿರೋದಕ್ಕೆ ಅಲ್ಲೆಲ್ಲ ಒಳಗಡೆನೇ ಬಿಡಲಿಲ್ಲ ಗುರು. ಏನಪ್ಪ ಅದೇನೋ ಟಿಕೆಟ್ ಎಲ್ಲ ತೊಗೋಬೇಕು, ಹಾಗೆ ಯಾರೋ ಪರ್ಮಿಷನ್ ಎಲ್ಲ ಕೇಳಬೇಕು ಅಂತ ಹೇಳಿದ್ರು. ನಾನು ನಮ್ಮ ಮಾಮ ತುಂಬಾ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ದುರ್ಗದ ಕೋಟೆ ಒಳಗಡೆ ಬಿಡಿ ಅಂತ, ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತಲೇ ಹೇಳ್ಬಿಟ್ರು ಅವರು. ಹೋಗಲಿ ಬಿಡಿ ಅಂತೇಳಿ ನಾನು ಅಲ್ಲೇ ಕಾಸ್ಟ್ಯೂಮ್ ಎಲ್ಲ ರಿಮೂವ್ ಮಾಡಿ ಇವಾಗ ನೀಟಾಗಿ ರೆಡಿಯಾಗಿ ನಾನು ಒಂದು ಪೀಕಿಗೆ ಕರ್ಕೊಂಡು ಹೋಗ್ತಾರೆ. ಆ ಪೀಕ್ ಹೆಸರು ಅಷ್ಟು ನೆನಪಿಲ್ಲ, ಏನೋ ಇಂದ್ಲುಗಂಧ ಅಂತೇನೋ ಕರಿತಾರೆ, ದುರ್ಗದ ಹತ್ರ ಇದೆ. ಸೂಪರ್ ಅಂದರೆ ಸೂಪರಾಗಿದೆ ನೇಚರ್ ಮಾತ್ರ ಅಲ್ಲಿ. ನನಗಂದ್ರೆ ಸಿಕ್ಕಾಪಟ್ಟೆ ಲೈಕ್ ಆಯಿತು. ನೋಡ್ತಾ ಇರ್ಬೋದು ಬೆಟ್ಟ ಗುಡ್ಡ ಗಾಳಿ ಫ್ಯಾನ್ ಥರ ಬರುತ್ತಲ್ಲ ಹಿಂದ್ಗಡೆ, ವಾ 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 ಸೂಪರಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೋಡ್ತಾ ಇರ್ಬೋದು ಫೋಟೋಸಲ್ಲಿ ಹೆಂಗೆ ಅಲ್ಟಿ ಬಂದಿದೆ ಗುರು. ವಾ, ನನ್ನ ಕಾಸ್ಟ್ಯೂಮು ಮತ್ತು ಹಿಂದ್ಗಡೆನ ಬ್ಯಾಕ್ಗ್ರೌಂಡು ಸೇಮ್ ಆಗಿರೋದಕ್ಕೆ ಸೂಪರಾಗಿದೆ. ಇದು ಅಲ್ಲೆಲ್ಲ ಮುಗಿಸ್ಕೊಂಡು ಇವಾಗ ಊಟ ಮಾಡೋಣ ಅಂತ ಅಲ್ಲೇ ಚಿತ್ರದುರ್ಗದಲ್ಲಿ ಒಂದು ಡಾಬಾಕ್ಕೆ ಬಂದಿದ್ವಿ. ಸೊ ನಾವು ಡಾಬಾದಲ್ಲಿ ಊಟ ಮಾಡಿದ್ವಿ, ಚಿಕನ್ ರೈಸು ಹಾಗೆ ಪರೋಟ ಮತ್ತು ಎಗ್ ರೈಸು ಎಲ್ಲ ತುಂಬ ಖಾರ ಖಾರವಾಗಿ ತಿಂದು ಸೊ ಎಲ್ಲ ಸಾಕಾಗೋಯ್ತು. ಇಲ್ಲಿಂದ ನಾವು ಹೊರಟಿದ್ದೆ ಮಠಕ್ಕೆ ಹೋದ್ವಿ. ಆ ದುರ್ಗದಲ್ಲಿ ಮಠ ಅಂತ ಕೇಳೇ ಇರ್ತೀರ. ಸೊ ಆ ಮಠ ತುಂಬ ಸತಿ ಹೋಗಿದ್ದೀನಿ, ಬಟ್ ಶೂಟ್ಗಿದೆ ಟೈಮ್ ಹೋಗ್ತಾ ಇರೋದು. ತುಂಬಾ ಚೆನ್ನಾಗಿತ್ತು. ಈವ್ನಿಂಗ್ ಆಗಿಬಿಟ್ಟಿತ್ತು ನಾವು ಹೋಗೋ ಅಷ್ಟರೊಳಗಡೆ. ಹಂಗಾಗಿ ಲೈಟಿಂಗ್ ಎಲ್ಲ ಇತ್ತು ಇವ್ರ ಹತ್ರ, ಹಂಗ್ಬಿಟ್ಟು ಸಖತ್ತಾಗೆ ಬಂತು ಫೋಟೋಸು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀವಿ ಅಂತ. ಸೊ ಈ ನೇಚರ್ ನೋಡಿ ಎಷ್ಟು ಚೆನ್ನಾಗಿದೆ ಈ ಪ್ಲೇಸ್ ಅಂತೂ
ಬಾ,
ಬರ್ರಿ.
ಸಿಕ್ಕಾಪಟ್ಟೆ ಇಷ್ಟನೇ ಆಯಿತು.
ಒಂಚೂರು ನಿಮ್ಮ ಮನೆಯವ್ರಿಗೆ ನೋಡ್ಕೊಂಡು ಮಾತಾಡ್ಕಂತ ಬಾಪ.
ಅಯ್ಯೋ, ಬರ್ರು ನೀಟಾಗಿ. ಅಯ್ಯೋ.
ಮೈ ಮೇಲೆ ಬಂದ್ಬಿಡತ್ತ ಕ್ಯಾಮ್ರಾ ತಗೊಂಡು.
ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಇನ್ನೂ ತುಂಬಾನೇ ಶೂಟ್ ಮಾಡಿಸಿದೀವಿ ಆ್ಯಂಡ್ ಡ್ರೆಸ್ ಕೂಡ ವೇರ್ ಮಾಡಿದ್ದೀನಿ. ಆ್ಯಂಡ್ ಯಾವುದೋ ನನಗೆ ಫೋಟೋಸ್ನ ಸಿಕ್ಕಿಲ್ಲದಕ್ಕೆ ಸಿಕ್ಕಿರೋ ಫೋಟೋಸ್ ಅಷ್ಟೇ ಹಾಕಿರೋದು.
ಪೂರಿಗೆ ಮೊಸರು ಹಾಕಲ್ಲ, ಹಾಕ್ತಿದ್ರೆ ಅಲ್ಲಿ.
ಈವ್ನಿಂಗ್ ಮಸಾಲೆ ಪೂರಿನ ತಿನ್ಕೊಂಡು ದುರ್ಗದಲ್ಲೇ ಫೈರ್ ಕ್ಯಾಂಪಿಗೆ ಫಸ್ಟಿಗೆ ಬುಕ್ಕಿಂಗ್ ಮಾಡ್ಕೋಬೇಕು. ಸೊ ಇವ್ರದ್ದೊಂದು ಕ್ವಾಟ್ಲ ಗುರು ಏನು ಕಿಸ್ಕೊಡು ಕಿಸ್ಕೊಡು ಅನ್ನೋದೇ ಒಂದು
ಫೋರ್ ಏಟಿಗೆ ಚಿಕ್ಕಪ್ಪ.
ಸ್ಮೈಲ್. ಹಾ, ಮನ್ಸರ್ ಕಣ್ಮುಚ್ಚಿ. Very nice, very nice. Smile ಇರ್ಲಿ ಫೇಸಲ್ಲಿ, ಸ್ಮೈಲ್.
ಬೇಕದು ತಿಕಾ ಮುಚ್ಕೊಂಡು ಹೋಗಲ್ಲ ಒಳ್ಳೆ ಕಥೆ.
ನೈಟ್ ಫೈರ್ ಕ್ಯಾಂಪಿನ ಫೋಟೋಸ್ ಅಂತೂ ಅಲ್ಟಿ ಬಂದಿದ್ವು ಗುರು, ಸಿಕ್ಕಾಪಟ್ಟೆ ಇಷ್ಟನೇ ಆಯಿತು. ನೋಡ್ಬೋದು ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದೀನಿ ಅಂತ. ಬರೋ ಫೈರ್ ಕ್ಯಾಂಪಿಗೆ ಬಂದ್ಬಿಟ್ಟು ಟೂ ಆ್ಯಂಡ್ ಹಾಫ್ ಆಗುತ್ತೆ, ಬಟ್ ಬೇರೆ ಬೇರೆ ಸೆಕ್ಷನ್ ಎಲ್ಲ ಬೇಕು ಅಂತಂದರೆ ತ್ರೀ ಆ್ಯಂಡ್ ಹಾಫ್ ಆಗುತ್ತೆ. ಬಟ್ ನನ್ನ ಕ್ಯೂಟ್ ಕಪಲ್ ಆಗಿರೋದಕ್ಕೆ ಇದನ್ನೆಲ್ಲ ಫ್ರೀಯಾಗೆ ಪ್ರೊವೈಡ್ ಮಾಡಿದ್ರು. ಒಂದೇ ದಿನ ಶೂಟ್ ಹೋಗ್ಕೊಂಡಿದ್ದು, ಶೂಟ್ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆಗೆ ಹೊರಟ್ವಿ. ಆ್ಯಂಡ್ ತಿರುಗಿ ದಿನ ನಮ್ಮ ಹಸ್ಬೆಂಡ್ನ ಊರಿಗೆ ಬಿಡಬೇಕಿತ್ತು, ಹಂಗೆ ಕೋಲಾರ ಬಸ್ ಸ್ಟ್ಯಾಂಡಿಗೆ ಅವ್ರನ್ನ ಹತ್ತಿರಿಸ್ಬಿಟ್ಟು ಹಾಗೆ ನಾವು ಇನ್ನೂ ಎಲ್ಲಿಗೆ ಹೋಗ್ತಾ ಇದ್ದಿದ್ದು ಒನ್ ಅವರಕ್ಕೆ ಹೋಗ್ತಾ ಇದ್ವಿ. ಸೊ ಇವತ್ತೇನಪ್ಪ ವಿಶೇಷ ಅಂತಂದ್ರೆ ಒಂದೇ ದಿನದಲ್ಲಿ ಗ್ಯಾಪು ನಂದು ನನ್ನ ತಂಗಿ ಫೋಟೋ ಶೂಟು. ಒಂದು ದಿನನೂ ಗ್ಯಾಪ್ ಇಲ್ಲ ಗುರು. ಎಸ್ಟರ್ಡೇ ನನ್ನ ಶೂಟ್ ಹೋಗಿದ್ವಿ, ಇವತ್ತು ಟುಡೇ ಅವ್ರ ಶೂಟ್ ಹೋಗ್ತಾ ಇದೀವಿ. ಒಂದಿನನೂ ಗ್ಯಾಪ್ ಇಲ್ಲ, ಫುಲ್ ಟೈರ್ಡಾಗಿ ಹೋಗ್ಬಿಟ್ಟಿದ್ವಿ. ಆ್ಯಂಡ್ ಒನ್ ಅವರಕ್ಕೆ ಹೋಗ್ತಾ ಇರೋದ್ರಿಂದ ಅಲ್ಲೂ ತ್ರೀ ಡೇಸ್ ಆಲ್ಟಿಂಗ್ ಆಗಲೇಬೇಕು ಗುರು. ಏನು ಮಾಡೋದು, ಹೋಗ್ಲೇಬೇಕಲ್ಲ, ಶೂಟ್ಗೆ ಹೋಗೋಕ್ಕಾಗೋದು ಇವೇ ಒಂದೇ ಸರಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಆ್ಯಂಡ್ ನೋಡಿ ನಾನು ಯಾವ ಥರ ಕಾಣ್ತಾ ಇದ್ದೀನಿ ಅಂತ, ಔಟ್ಫಿಟ್ ಹೇಗಿದೆ, ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀನಿ. ಸೆಲ್ಫ್ ಮೇಕಪ್ ಮಾಡ್ಕೊಂಡಿರೋದು ನಾವು. ಆ್ಯಂಡ್ ನಾವೆಲ್ಲ ಇಲ್ಲಿ ಮುಗಿಸ್ಕೊಂಡು ಟಿಫನ್ ತೊಗೊಂಡು ಅವ್ರಿಗೆ ಹೋಗಿ ಕೊಡಬೇಕು. ಅಲ್ಲಿ ಆಲ್ರೆಡಿ ಬೆಳಗ್ಗೆ ಅರ್ನಿಂಗ್ ಮಾರ್ನಿಂಗೇ ಹೋಗ್ಬಿಟ್ಟಿದ್ದಾರೆ ಅವರು. ನಮ್ಮ ಅತ್ತಿಗೆ ಮತ್ತು ಪ್ರಸನ್ನ ಮತ್ತು ನಮ್ಮ ತಂಗಿ ತನು ಮೂವರು ಹೋಗಿದ್ದಾರೆ. ಆರು ಗಂಟೆಗೆ ಬೀಚ್ ಹತ್ರನೇ ಇದ್ದಾರೆ ಅವರು. ಸೊ ಅಲ್ಲಿ ಹೋಗ್ಬಿಟ್ಟು ಶೂಟೆಲ್ಲ ಮುಗಿಸ್ಕೊತಾ ಇದ್ದಾರೆ. ನಾವಿಲ್ಲಿ ಸ್ವಲ್ಪ ಜಾಲಿ ಜಾಲಿಯಾಗಿ ತಿರ್ಗಾಡಿ ಸ್ವಲ್ಪ ತಿನ್ನೋಕೆ ಏನಾದರೂ ಅವ್ರಿಗೆ ತೊಗೊಂಡು ಹಾಕ್ಬೇಕಲ್ಲ ಅಂತೇಳಿ ಇವತ್ತು ಬಂದಿದ್ದೀವಿ.
ವಿಡಿಯೋ ಮಾಡೆ ತನು ವ್ಲಾಗ್ಗೆ.
ನೋಡಿ ಬೀಚ್ ಹತ್ರ ಕುತ್ಕೊಂಡಿದ್ವಿ. ಇವಾಗ ನಮ್ಮ ಅತ್ತಿಗೆ ಅಮ್ಮನೂ ಬಂದಿದ್ದಿಲ್ಲ ಅಲ್ಲ ಅಲ್ಲಿಗೆ ರೆಡಿ ಆಗೋಕ್ಕೆ, ಅವಳಿಗೆ ಇಲ್ಲಿ ಸ್ವಲ್ಪ ಟಚಪ್ ಗಿಚಪ್ ಕೊಟ್ಟು ಕೂರಿಸಿದ್ವಿ.
ನನ್ನ ಮುಖ ನೋಡ, ನೀವು ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿರ.
ಹಾಗೆ ನೋಡಿ ಇದು ನೈಟ್ ಆಗಿರೋ ಔಟ್ಫಿಟ್ ನಮ್ಮ ತಂಗಿ ಅವ್ರದ್ದು.
Hi friends, welcome back to Manasianu Vlogs. Like, share and subscribe to our Manasianu
ಮೊಸರು ಪ್ಯಾಕೆಟ್, ಮೊಸರು ಪ್ಯಾಕೆಟ್.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
For watching, bye.